माता की, भारत माता की. ನಮ್ಮ ದೇಶ, ನಮ್ಮ ದೇಶ.
ಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರಾದಂಥ DM Aihole ಅವರು, ಹಾಗೆ ಗೌರವಾನ್ವಿತ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಮಂಡಲ ಅಧ್ಯಕ್ಷರು, ಉಳಿದಂಥ ಪಕ್ಷದ ಎಲ್ಲ ಪದಾಧಿಕಾರಿಗಳು ಮತ್ತು ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮೆಲ್ಲ ಪತ್ರಕರ್ತ ಬಂಧುಗಳಿಗೆ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ತಮ್ಮ ಮೂಲಕ ನಾನು ಜಿಲ್ಲೆಯ ಜನರಿಗೆ ಅಥವಾ ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಕಳೆದ 2.5 ವರ್ಷಗಳ ಹಿಂದೆ ಈ ರಾಜ್ಯದ ಜನ ಅತ್ಯಂತ ಸ್ಪಷ್ಟ ಬಹುಮತ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದರು. 136 ಸೀಟ್ ಸ್ವಂತ ಬಲದ ಮೇಲೆ ಅವ್ರು ಗೆದ್ದರು. ಆದ್ರೆ ಬಂದ ದಿನದಿಂದ ಇವತ್ತಿನ ತನಕ ಪತ್ರಿಕೆಯ ಮುಖಪುಟ ತೆಗೆದ್ರೆ, ನೀವು ಇವತ್ತು ಮುಖಪುಟ ತೆಗೀರಿ, ಯಾರು ಮುಖ್ಯಮಂತ್ರಿ ಅನ್ನೋ ಚರ್ಚೆ ಆಗ್ತಾ ಇದೆ ಹೊರತು ಏನು ಡೆವಲಪ್ಮೆಂಟ್ ಮಾಡ್ಬೇಕು ಅನ್ನೋ ಚರ್ಚೆ ಆಗಿಲ್ಲ. ಹೀಗಾಗಿ ಕರ್ನಾಟಕ ರಾಜ್ಯದಲ್ಲಿ ಈಗಂತೂ 2.5 ವರ್ಷ ಮುಗಿದ ನಂತರಂತೂ ಅಧಿಕಾರ ಬಿಟ್ಟು ಕೊಡಬೇಕು, ನೀವು ವಚನ ಭ್ರಷ್ಟರಾಗ್ತೀರಿ ಅಂತೇಳಿ ಕೆಲವು ಮಂದಿ ದಿಲ್ಲಿಗೆ ಹೋಗ್ಯಾರ. ಇವರು ಮಾಧ್ಯಮದ ಸ್ನೇಹಿತರ ಮೂಲಕ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ದಯವಿಟ್ಟು ಅಧಿಕಾರಕ್ಕಾಗಿ ನಾಯಿ ನರಿಗಳಂತೆ ನೀವು ಕಿತ್ತಾಡ್ತಾ ಇದ್ರಿ, ಅದನ್ನು ಬಂದ್ ಮಾಡ್ರಿ. ಯಾರೇ ಮುಖ್ಯಮಂತ್ರಿ ಆಗ್ರಿ, ರಾಜ್ಯಕ್ಕೆ ಒಳ್ಳೆ ಆಡಳಿತ ಕೊಡ್ರಿ. ಜನ ನಿಮ್ಗೆ 136 ಸೀಟ್ ಕೊಟ್ಟಾರ. ಇಲ್ಲ ಅಂತಂದ್ರೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದು ಭಾಳ ಸೂಕ್ತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಭಾಳ ಡಿಟೇಲ್ ಹೋಗೋದಿಲ್ಲ ನಾನು. ಈ ಸರ್ಕಾರ ಹೇಳ್ತದ, ನಾನು ದಲಿತರ ಸರ್ಕಾರ, ನಾನು ಹಿಂದುಳಿದವರ ಸರ್ಕಾರ ಅಂತ ಈ ಸರ್ಕಾರ ಹೇಳ್ತದ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಂಟು ನಿಗಮಗಳದಾವ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು, ಬಾಬು ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ ಇರ್ಬೋದು, ಆದಿಜಾಂಬವ ಅಭಿವೃದ್ಧಿ ನಿಗಮ ಇರ್ಬೋದು, ಅಥವಾ ಬೋವಿ ನಿಗಮ ಇರ್ಬೋದು, ಅಥವಾ ಅಲೆಮಾರಿ ನಿಗಮ ಇರ್ಬೋದು, ಬಂಜಾರ ನಿಗಮ ಇರ್ಬೋದು, ಇಲ್ಲ ದಲಿತರಿಗೆ ಸಂಬಂಧಪಟ್ಟಂಥ ಹಲವಾರು ನಿಗಮಗಳದಾವ. ನಿಮ್ಮ ಬಜೆಟ್ನಲ್ಲಿ ನೀವು ಘೋಷಣೆ ಮಾಡಿದ್ರಿ, 2024-25ರೊಳಗೆ ನಾವು 800 ಕೋಟಿ ರೂಪಾಯಿ ಕೊಡ್ತೇವೆ ಅಂತ. ನೀವು ಎಷ್ಟು ದುಡ್ಡು ಬಿಡುಗಡೆ ಮಾಡಿದ್ರಿ ಅನ್ನುವಂಥ ಜನರಿಗೆ ಹೇಳ್ಬೇಕಲ್ಲ. ಈ ಸರ್ಕಾರದ ಅನೇಕ ಮಂತ್ರಿಗಳು ನಾವು ST, ನಾವು SC, ನಾವು ದಲಿತರು ಅಂತ ಹೇಳ್ಕೊಂಡು ಓಡಾಡ್ತಾ ಇದಿರಲ್ಲ ಮಂತ್ರಿಗಳು, ನಿಮಗೆ ನಾಚಿಕೆ ಆಗ್ಬೇಕಲ್ಲ. ನಿಮ್ಮ ಸಮಾಜದವ್ರಿಗೆ ಇಷ್ಟು ದುಡ್ಡು ಕೊಡ್ತೇನೆ ಅಂತ ಸರ್ಕಾರ ಕೊಟ್ಟಿಲ್ಲ, ನೀವು ಯಾಕೆ ಬಾಯಿ ಮುಚ್ಕೊಂಡು ಕುಂತೀರಿ? ಕೇಳ್ಬೇಕಲ್ಲ ಈ ಸರ್ಕಾರಕ್ಕೆ 800 ಕೋಟಿ ರೂಪಾಯಿ ಕೊಡ್ತೇನೆ ಅಂತ ಹೇಳ್ರಿ, 1 ರೂಪಾಯಿ ಕೊಟ್ಟಿಲ್ಲ ಅಂತೇಳಿ. ವಾಲ್ಮೀಕಿ ನಿಗಮ ಹಗರಣ ಆಯ್ತು ಇಷ್ಟು ದೊಡ್ಡ ಪ್ರಮಾಣ. ಯಾವ ST MLA, ST ಮಂತ್ರಿ ಯಾರೂ ಮಾತಾಡಲಿಲ್ಲ. ನಿಮ್ಗೇನು ಜವಾಬ್ದಾರಿ ಇಲ್ವಾ ಸರ್ಕಾರದಾಗಿದ್ದವ್ರಿಗೆ? ಹೀಗಾಗಿ ಸಮಾಜದ ಜನ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾದಂಥ ಅಗತ್ಯ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಅದನ್ನು ಹೊರತುಪಡಿಸಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋ ದೃಷ್ಟಿಯಿಂದ ಇತ್ತೀಚೆಗೆ 67 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಮೊದಲು ಶಾದಿ ಮಹಲ್ ಅಂತ ಕೊಟ್ಟರು, ಈಗ ಮಲ್ಟಿಪರ್ಪಸ್ ಕಾಂಪ್ಲೆಕ್ಸ್ ಅಂತ ಕೊಡ್ತಾ ಇದ್ದಾರೆ. ಜಿಲ್ಲಾ ಮಟ್ಟದಾಗ 2 ಕೋಟಿ ರೂಪಾಯಿ, ತಾಲೂಕಾ ಮಟ್ಟದಾಗ 1 ಕೋಟಿ ರೂಪಾಯಿ. ಹಂಗಾರೆ ಇದಕ್ಕೆಲ್ಲಿ ದುಡ್ಡು ಬಂತು? ನೀವು ಆ ಸಮಾಜದ ಪ್ರತಿನಿಧಿ ಅಂತ ಹೇಳ್ಕೊಂಡವ್ರು ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ ಅದ. ನೀವೆಲ್ಲ ಒಂದ್ ಕಡೆ ಆ ಸಮಾಜ ಜನರಿಗೆ ಅನ್ಯಾಯ ಆಗ್ತಾ ಇದೆ. ಅದನ್ನ ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಂಸದನಾಗಿ ನಾನು ಎತ್ತಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ, ಸರ್ಕಾರ ಉತ್ತರ ಕೊಡಬೇಕು, ಆ ಸಮುದಾಯಕ್ಕೆ ಸಂಬಂಧಪಟ್ಟಂತ ಸಚಿವರು, ಸಂಸದರು, ಶಾಸಕರು ಕೂಡ ಉತ್ತರ ಕೊಡಬೇಕಾದಂಥ ಅಗತ್ಯ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಹೀಗಾಗಿ ಈ ಸರ್ಕಾರ ನೆಗದು ಬಿದ್ದೋಗಿದೆ, ಈ ಸರ್ಕಾರ ಕುಸಿದು ಹೋಗಿದೆ, ಸರ್ಕಾರದ ವ್ಯವಸ್ಥೆ ಸರಿ ಇಲ್ಲ. ದಯವಿಟ್ಟು ಈ ಸರ್ಕಾರದ ವ್ಯವಸ್ಥೆಯನ್ನು ಸರಿ ಮಾಡ್ಕೊಡ್ರಿ, ಇಲ್ಲ ನೀವು ಮನೆಗೆ ಹೋಗ್ರಿ ಅನ್ನುವಂಥ ಆಗ್ರಹವನ್ನು ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ.